ಈ ಕೆಲಸಗಳೇ ಜಾಸ್ತಿ ಅದೇ. ಲೈನಿಂಗ್ ಪೀಸ್ ಇರ್ತದಲ್ಲ, ಅದನ್ನು ಬ್ಲ್ಯಾಕ್ ಕಲರ್ದೇ ಹಾಕಿಬಿಟ್ಟಿದೆ. ಯಾಕೆ ನಮ್ಮ ಅಮ್ಮಂದೇ, ಬೇರೆಯವ್ರದ್ದಾಗಿದ್ದರೆ ಅದೇ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಲಿಕ್ಕೆ ಆಗ್ತಿತ್ತು, ಅಮ್ಮಂದೇ ಅಂತ. ಹಸಿ ಹಸಿ ಕಾಣ್ತದೆ ನೋಡಿ, ಅದು ಈ ವರ್ಷದ ಕೊಂಬು. ಈಗ ಡೈಲಿ ಒಂದಾದ್ಮೇಲೆ ಒಂದೊಂದು ಜಾಂಬಳಿ ಹಣ್ಣು ಹಾಕ್ತಾ ಇದೆ. ಮಾಡಬೇಕು ಇದಕ್ಕೆ ಏನಂತ ನನಗೆ ಹೆಸರು ಗೊತ್ತಿಲ್ಲ. ಸೊ ಗೈಸ್, ಈ ಹೆಸರು ಕಾಳು ಏನು ಕ್ವಾಟ್ಲೆ ಕೊಡ್ತು ಅಂತ ಹೇಳಿದರೆ ನನಗೆ. Hi guys, welcome back to my YouTube channel. ಬೆಳಿಗ್ಗೆ ಎದ್ದು ದನದ ಕೆಲಸ ಎಲ್ಲ ಮುಗಿಸಿ ಹಾಗೆ ಈಗ ಕೋಳಿಗಳನ್ನೆಲ್ಲ ಬಿಟ್ಟು ಅಡುಗೆ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಾಗೆಯೇ ಗೈಸ್, ಈಗಂತೂ ನನಗೆ ಡೈಲಿ ವ್ಲಾಗ್ನೇ ಮಾಡಲಿಕ್ಕೆ ಆಗ್ತಿಲ್ಲ ಒಂದೊಂದು ರೀಸನಿಗೆ. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವ್ಲಾಗ್ನ ಕೊನೆ ತನಕ ನೋಡಿ. ಇಲ್ಲಿ ನಮ್ಮ ಕೋಳಿಗಳಿಗೆ ಬಟ್ಲಲ್ಲಿ ಅನ್ನವನ್ನು ಹಾಕಿ ಕೊಟ್ಟಿದ್ದೆ, ಅವ್ರು ತಿಂತಾವ್ರೆ ನೋಡಿ. ಒಂದೊಂದು ಸತಿ ಆ ಮರಿಗಳೆಲ್ಲ ಬಟ್ಲೊಳಗಡೆನೆ ನಿಂತ್ಕೊಂಡು ತಿಂದ್ಬಿಡ್ತಾರೆ. ಅದು ಆ್ಯಕ್ಚುಲಿ ಗೈಸ್ ನಾಯಿಗಂತ ಹಾಕಿದ್ದು, ಅದು ನೋಡಿದರೆ ಇವರು ತಿಂತಿದ್ದಾರೆ, ನಾಯಿ ತಿನ್ನಲಿಲ್ಲ ಗೈಸ್. ನೋಡಿ, ಅದು ಬಟ್ಲಲ್ಲಿ ಹಾಕಿದ್ರು ಮತ್ತು ಬರ್ಗುದು ಬೇರೆ. ಅವು ಎಂತ ಮಾಡಲಿಕ್ಕಾಗೋದಿಲ್ಲ, ಅವ್ರ ಗುಣನೇ ಹಾಗೆ ಅಂತ ಸುಮ್ಮನೆ ಇರೋದು ಅಷ್ಟೇ. ಸೊ ಗೈಸ್, ಅಡುಗೆ ಕೆಲಸಗಳನ್ನೆಲ್ಲ ಮಾಡಿ ಹಾಗೆ ಕೊಟ್ಟಿಗೆ ಕೆಲಸಗಳನ್ನು ಮಾಡಿ ಈಗ ಬಟ್ಟೆ ಹೊಲಿಯೋಕ್ಕಂತ ಬಂದಿದೆ. ಹಾಗೆ ಗೈಸ್, ಇದೊಂದು ಅಮ್ಮಂದು ಬ್ಲೌಸು ಗೈಸ್, ಇದೊಂದು ಹೊಲಿದಿದೆ ನಿನ್ನೆ, ಫುಲ್ ರೆಡಿ ಆಯಿತು. ಅಂದರೆ ಹುಕ್ಸ್ ಎಲ್ಲ ಹಾಕೋದಿತ್ತು, ಅದನ್ನೆಲ್ಲ ರೆಡಿ ಮಾಡಿ ಆಗದೆ ಈಗ. ಹಾಗೆ ಸೀರೆ ಸೈಡಿಗೊಂದು ಹೊಲಿಬೇಕು. ಹಾಗೆ ಇದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ನೋಡಿ. ಇಲ್ಲಿ ನೋಡಿ ಹೆಚ್ಚು ಬಂದು ಹೋಗೋದೆ, ಇದು ಹೆಚ್ಚು ಬಂದಿದೆ, ಇದು ಕಡಿಮೆ ಬಂದು ಹೋಗ್ಬಿಟ್ಟದೆ. ಹಾಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಷ್ಟೇ. ಹಾಗೆ ಇದೆಲ್ಲ ಬೇರೆಯವ್ರದ್ದು ಬ್ಲೌಸು, ಇದೊಂದು ಸ್ವಲ್ಪ ಅರ್ಧಂಬರ್ಧ ಹೊಲ್ದಾಗದೆ, ಇದೊಂದೀಗ ಫುಲ್ ಹೊಲಿಬೇಕು. ಹಾಗೆ ಇನ್ನೂ ಮತ್ತೆರಡು ಬ್ಲೌಸನ್ನು ಹೊಲಿಬೇಕು. ಇದರೊಳಗಡೆ ಎರಡು ಬ್ಲೌಸ್ ಪೀಸ್ ಅದೇ, ಇದೆರಡನ್ನು ಹೊಲಿಬೇಕು. ಹಾಗೆ ಇದೆಲ್ಲ ಗೈಸ್ ಸಾದಾ ಬ್ಲೌಸ್ ಗೈಸ್, ಏನು ಡಿಸೈನಿಂದು ಅಲ್ಲ ಮತ್ತು ಸ್ಯಾರಿ ಬ್ಲೌಸು ಅಲ್ಲ. ಇದು ಅಂಗಡಿಲೆಲ್ಲ ಬ್ಲೌಸ್ ಪೀಸ್ ಬರ್ತದಲ್ಲ, ಅದರದ್ದು ಬ್ಲೌಸ್ ಇದು. ಅದನ್ನು ಹೊಲಿಬೇಕು ಈಗ. ಬ್ಲೌಸನ್ನು ಮಷೀನಲ್ಲಿ ಹೊಲಿಯುವಷ್ಟು ಹೊಲಿದಾಯಿತು. ಈಗ ಕೈ ಕೆಲಸಗಳೇ ಜಾಸ್ತಿ ಅದೇ. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಹುಕ್ಸ್ ಹಾಕಬೇಕು, ಹುಕ್ಸ್ ಇಲ್ಲ ಬಟನ್ ಎರಡರಲ್ಲೊಂದು ಹಾಕಬೇಕು. ಹಾಗೆಯೇ ಇಲ್ಲೆಲ್ಲ ಕೆಲಸಗಳು ಜಾಸ್ತಿ ಇರ್ತದೆ ನೋಡಿ. ಇಲ್ಲೆಲ್ಲ ಪಟ್ಟಿ ಕೊಡ್ತಾರಲ್ಲ, ಇಲ್ಲೆಲ್ಲ ಕೈ ಹೊಲಿಗೆನೇ ಹಾಕಬೇಕು. ಹಾಗಾಗಿ ಇದಕ್ಕೆ ಕೈ ಕೆಲಸ ಜಾಸ್ತಿ ಅದೇ. ಅಲ್ಲಿ ನೋಡಿ ನಮ್ಮ ಬಾಬಣ್ಣ ಮಲಗಿದ್ದಾನೆ. ಇವನಿಗೆ ಮಾತ್ರ ಗಾಢ ನಿದ್ರೆ. ನಂದು ಎಷ್ಟೊಂದೆಲ್ಲ ಕೆಲಸ ಆಯಿತು, ಆದರೆ ಇವನದು ನಿದ್ರೆನೇ ಮುಗಿಲಿಲ್ಲ ಇನ್ನೂ ತನಕ. ನೋಡಿ ಹೆಂಗೆ ಮಲ್ಗನೆ ಅಂತ ಮುಸುಡು ಮೇಲೆ ಮಾಡ್ಕೊಂಡು. ಬಾಬಣ್ಣ, ಏ ಬಾಬಣ್ಣ ಹೇಳ. ಇಲ್ಲ, ಏಳ್ಸ್ರು ಹೇಳೋದಿಲ್ಲ, ಏನೂ ಇಲ್ಲ, ಆ ಥರ ನಿದ್ರೆ ಬಂದದ ನಮಗೆ. ಮಲಗಲಿ ಬಿಡಿ.
ಬಾಬಣ್ಣ ಬೇಕು. ಸೊ ಈ ಇದ್ರದ್ದು ಸ್ಯಾರಿ ಈ ಕಲರ್ ಇರೋದು, ಸೆರಗು ಮಾತ್ರ ಈ ಕಲರು, ಬಾರ್ಡರೂ ಹಳದಿ ಕಲರ್ ಇಲ್ಲ, ಸೆರಗಷ್ಟೇ ಹಳದಿ ಅದೇ. ಹಾಗೆ ಬ್ಲೌಸೂ ಹಳದಿ. ಇದು ನೋಡಿ, ಈಗ ಇದೆರಡು ಸೆಟ್ ಫುಲ್ ರೆಡಿ ಆಯಿತು ಗೈಸ್. ನಾನು ಇದರ ಒಳಗಡೆ ಲೈನಿಂಗ್ ಪೀಸ್ ಇರ್ತದಲ್ಲ, ಅದನ್ನು ಬ್ಲ್ಯಾಕ್ ಕಲರ್ದೇ ಹಾಕಿಬಿಟ್ಟಿದೆ. ಯಾಕಂದರೆ ಅಮ್ಮಂಗೆ ಅರ್ಜೆಂಟ್ ಬೇಕಿತ್ತು, ಅದಕ್ಕೆ ಅದರ ಸಲುವಾಗಿ ನಾನು ತಂದಿದ್ದೆ ಒಂದು ಬ್ಲ್ಯಾಕ್ ಕಲರ್ದಿತ್ತು, ಅದನ್ನೇ ಹಾಕಿಬಿಟ್ಟೆ. ಮತ್ತು ಒಳಗಡೆದಲ್ಲ, ಒಳಗಡೆ ಏನಷ್ಟು ಕಾಣೋದಿಲ್ಲ. ಮತ್ತು ನಮ್ಮ ಅಮ್ಮಂದೇ ಬೇರೆಯವ್ರದ್ದಾಗಿದ್ದರೆ ಅದೇ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಲಿಕ್ಕೆ ಆಗ್ತಿತ್ತು. ಅಮ್ಮಂದೇ ಅಂತ ಈ ಸಿಕ್ಕಿದ್ರೆ ಒಂದು ಹಾಕಿಬಿಟ್ಟೆ. ಹಾಗೆ ಈಗ ಫೈನಲ್ ಆಗಿ ರೆಡಿ ಆಗದೆ. ಓಕೆ ಗೈಸ್, ಈಗ ಸಂಜೆ ಆಗಿದೆ. ಹಾಗೆ ಈಗ ಬಟ್ಟೆ ಹೊಲಿಯೋದನ್ನು ಬಿಟ್ಟು ಅರಿಶಿನ ಕ್ಲೀನ್ ಮಾಡುವ ಅಂತ ಬಂದೆ. ಲಾಸ್ಟ್ ಟೈಮ್ ಜಾಸ್ತಿ ನೆಟ್ಟಿದ್ರು, ಆದರೆ ಈ ವರ್ಷ ಈ ಸತಿ ಅಷ್ಟೇನು ಆಗಲಿಲ್ಲ, ನೆಟ್ಟಷ್ಟು ಆಗಲಿಲ್ಲ. ಸಣ್ಣ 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 ಕೊಂಬು ಆಗಿದೆ ನೋಡಿ. ಹಾಗೆ ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಅರಿಶಿನ ಕ್ಲೀನ್ ಮಾಡಿ ಆಯಿತು. ಇಷ್ಟೆಲ್ಲ ವೇಸ್ಟ್ ಸಿಕ್ತು ನೋಡಿ. ಆವಾಗ ಇದ್ರ ತುಂಬ ಇದ್ದಂಗೆ ಅನಿಸ್ತಿತ್ತು, ನೋಡಿದರೆ ಇರೋದಿಷ್ಟೇ. ಹಾಗೆ ಈಗ ಇದನ್ನು ಸ್ವಲ್ಪ ತೊಳೆದು ಚೊಕ್ಕ ಮಾಡಿ ಹಾಗೆಯೇ ಇದೆಂತ ಹೇಳಿ ಮೊಳಕೆ ತರಿಸ್ಲಿಕ್ಕೆ ಇಡಬೇಕು. ಯಾಕಂತಂದರೆ ಈಗ ಮತ್ತೆ ಮುಂದಿನ ವರ್ಷಕ್ಕೆ ನೆಡಲಿಕ್ಕೆ ಬೇಕಲ್ಲ, ಹಾಗಾಗಿ. ಹಸಿ ಹಸಿ ಕಾಣ್ತದೆ ನೋಡಿ, ಅದು ಈ ವರ್ಷದ ಕೊಂಬು. ಇದು ನೋಡಿ, ಇದು ಮೊಂಡು ಥರ ಅದೇ ನೋಡಿ, ಅದು ಹೋದ ವರ್ಷದ್ದು. ಈ ಮೊಂಡು ಥರದ್ದನ್ನು ನೆಟ್ಟಿದ್ದು ಇಷ್ಟು ದೊಡ್ಡ ಕೊಂಬಾಗದೆ, ಇಷ್ಟು ಇಷ್ಟು ಕೊಂಬು ಈ ವರ್ಷದ್ದು. ಹಾಗೆ ನೋಡಿ ಸುಮಾರು ಹಾಗೆ ಇದೆ. ಎಲ್ಲವನ್ನು ನೆಡಬೇಕು. ನಡೆಯೋದು ಯಾವಾಗ ಏನೇನೋ ಒಟ್ಟು ಅಷ್ಟು ಕ್ಲೀನ್ ಮಾಡಿ ಆಗದೆ. ಈಗ ಸಂಜೆ ಆಗ್ತಾ ಬಂತು. ಹಾಗೆಯೇ ನಮ್ಮ ದನಗಳೆಲ್ಲ ಬಂದಿದ್ರು, ಅವರನ್ನೆಲ್ಲ ಕಟ್ಟಿ ಹಾಕಿ ಈಗ ತೋಟದ ಹತ್ರ ಒಂದು ರೌಂಡ್ ಹೋಗಿ ಬರುವ ಅಂತ ಹೋಗ್ತಾ ಇರೋದು. ಕೋಳಿಗಳೆಲ್ಲ ಇನ್ನೂ ತನಕ ಗೂಡಿಗೆ ಹೋಗಲಿಲ್ಲ, ಇಲ್ಲೇ ಮೇಯ್ತಾ ಇದ್ದಾರೆ ನೋಡಿ. ಒಬ್ಬೊಬ್ರು ಒಂದೊಂದು ಕಡೆಗೆ ಅವರಪ್ಪ ಇವತ್ತು. ಅಲ್ಲೊಂದು ಇಬ್ಬರು ಅವರೇ ನೋಡಿ. ಅಮ್ಮ ಈ ಕಡೆ ತೋಟದಲ್ಲಿ ಇರ್ತದೇನೋ ಅಂತ ಮಾಡಿದ್ದೆ, ನೋಡಿದ್ರೆ ಆ ಕಡೆ ತೋಟಕ್ಕೆ ಹೋಗಿ ಮುಟ್ಟದೆ ನೋಡಿ. ಒಂದು ಮೂರು ಗಂಟೆ ಸುಮಾರಿಗೆ ಇಲ್ಲಿ ನೀರನ್ನು ಬಿಟ್ಟಿದ್ದೆ. ಅದು ಕರೆಂಟ್ ಹೋಗ್ತಾ ಬರ್ತಾ ಇತ್ತು, ಹಾಗಾಗಿ ಲೇಟಾಗೋಯ್ತು ಈ ಕಡೆ ನೀರು ಬಿಟ್ಟು ಮುಗಿಸೋ ತನಕ. ಹಾಗಾಗಿ ಹಸಿ ಹಸಿನೇ ಅದೇ ಎಲ್ಲ. ಗೈಸ್, ಈಗ ಡೈಲಿ ಒಂದಾದ್ಮೇಲೆ ಒಂದೊಂದು ಜಾಂಬಳಿ ಹಣ್ಣು ಆಗ್ತಾ ಇದೆ. ನಾವು ಅದಕ್ಕೆ ಕೊಕ್ಕೆಯನ್ನು ಇಲ್ಲೇ ಇಟ್ಟಾಗದೆ ನೋಡಿ. ಒಂದು ಯಾವ್ದು ಹಣ್ಣು ಥರದ್ದು ಕಾಣ್ತದೆ ನೋಡಿ, ಅದನ್ನು ಕೊಯ್ದು ದಿನಾ ಮನೆಗೆ ತಗೊಂಡು ಹೋಗ್ತಾ ಇದ್ರು. ಈ ತೋಟಕ್ಕೆಲ್ಲ ಗೊಬ್ಬರವನ್ನು ಹಾಕಾಯಿತು. ಹಾಗೆ ಮುಚ್ಚುವುದಷ್ಟು ಬಾಕಿ ಇದೆ. ಆ ಕಡೆ ಒಂದು ಸ್ವಲ್ಪ ಮುಚ್ಚಿ ಆಗದೆ, ಈ ಕಡೆಗೆ ಎಲ್ಲ ಮುಚ್ಚಬೇಕು. ಒಂದು ಆಲ್ಮೋಸ್ಟ್ ಒಂದು ಮುಕ್ಕಾಲು ಪರ್ಸೆಂಟೆ, ಮುಕ್ಕಾಲಲ್ಲ ನೈಂಟಿ ಫೈವ್ ಪರ್ಸೆಂಟೇ ಜಾಗವನ್ನು ಮುಚ್ಚಬೇಕು. ಒಂದು ಸ್ವಲ್ಪ ಮುಚ್ಚಾಗದೆ ಆ ಕಡೆಗೆ. ಸೊ ಗೊಬ್ಬರ ಒಂದು ಫಸ್ಟ್ ಹಾಕೊಂಡು ಆಗದೆ.
ಹಾಗೆ ಗೈಸ್, ಇವತ್ತಿನ ಒಂದು ಬ್ಲಾಗ್ನ ನಾಳೆಗೆ ಕಂಟಿನ್ಯೂ ಮಾಡ್ತೆ. ಇವತ್ತು ಮುಗಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾನು ಜಾಸ್ತಿ ಏನು ವೀಡಿಯೋನು ಮಾಡಲಿಲ್ಲ. ಹಾಗಾಗಿ ನಾಳೆ ಕಂಟಿನ್ಯೂ ಮಾಡ್ತೆ ಗೈಸ್. ಇದು ನೆಕ್ಸ್ಟ್ ಡೇ. ಇವತ್ತು ಬೆಳಿಗ್ಗೆ ನಮ್ಮ ಕೋಳಿಗಳಿಗೆ ಅನ್ನವನ್ನು ಆ ಥರ ಒಂದು ಪ್ಲಾಸ್ಟಿಕ್ದು ಬೌಲಲ್ಲಿ ಹಾಕೊಟ್ಟಿದ್ದೆ. ಅದರೊಳಗಡೆ ಇಷ್ಟೊತ್ತು ತಿಂತಾ ಇದ್ದರು. ಈಗ ನಾನು ವೀಡಿಯೋ ಮಾಡೋದು ನೋಡಿ ಹೋದರು. ಅವಳೇ ತಿಂತಾಯಿತ್ತು, ಹೋಗ್ಬಿಟ್ಟಿತ್ತು ನೋಡಿ. ಚಂದ ಮಾಡಿ ತಿಂತಾ ಇರ್ತರು. ಮತ್ತು ಅದ್ರ ಮಧ್ಯೆನೂ ನಿಂತ್ಕೊಳ್ಳೋದಿಲ್ಲ ಅವರು, ಸೈಡಿಗೆ ಅಷ್ಟೇ ತಿಂತಾ ಇರ್ತಾರೆ ನೋಡಿ. ಎಷ್ಟು ಕ್ಲೀನಾಗಿ ತಿಂತರು. ಒಂದೊಂದು ಅಗಳು ಆ ಕಡೆ ಈ ಕಡೆ ಬಿದ್ದು ಹೋಗ್ತದೆ ಅವ್ರು ತಿನ್ನುವಾಗ. ಆಮೇಲೆ ಎಲ್ಲ ಖಾಲಿ ಆದಮೇಲೆ ಸೈಡಿಗೆ ಬಿದ್ದಿದ್ದನ್ನು ತಿಂತರು ಅವರು. ಆದರೂ ನೋಡಿ, ಅದು ಬಟ್ಲಕ್ಕಿಂತ ಇದರೊಳಗಡೆನೇ ಎಷ್ಟು ಚಂದ. ಸೊ ಈಗ ಬಟ್ಟೆ ಹೊಲಿಯೋಕಂತ ಬಂದಿದ್ದೆ. ಹಾಗೆ ಗೈಸ್, ಸಾಂಬಾರನ್ನು ಮಾಡ್ತಾ ಇದ್ದೆ. ಎರಡನ್ನೂ ಮೇಂಟೈನ್ ಮಾಡಬೇಕಂತ ಬಂದಿದ್ದೆ. ಯಾಕಂದರೆ ಸಾಂಬಾರು ಮಾಡುವಾಗ ಒಂದು ತರಕಾರಿ ಬೇಯೋದು, ಕಾಳೆಲ್ಲ ಬೇಯೋದು ಅಷ್ಟರೊಳಗೆ ಟೈಮ್ ವೇಸ್ಟ್ ಆಗ್ತದಲ್ಲ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಬಟ್ಟೆಯನ್ನು ಹೊಲಿಯುವ. ಅದು ಹೆಸರು ಕಾಳನ್ನು ಒಲೆ ಮೇಲೆ ಇಟ್ಟಿದ್ದೆ, ಅದು ಇನ್ನೂ ಬೇಯಲಿಲ್ಲ, ಅದು ಬೇಯ್ತಾ ಇದೆ. ಅಷ್ಟರೊಳಗೆ ನಾನು ಬೇಯೋದ್ರೊಳಗೆ ಇದು ಒಂದು ಸ್ವಲ್ಪ ಬಟ್ಟೆಯನ್ನು ಹೊಲಿಯುವ ಅಂತ ಬಂದದ್ದು. ಹಾಗೆ ನಿನ್ನೆ ನಾನು ಹೊಲಿದಿದ್ದೆ ನೋಡಿ ಈ ಬ್ಲೌಸು, ಅದರದ್ದು ಕೈಯಲ್ಲಿ ಮಾಡುವಂಥ ಕೆಲಸ ಎಲ್ಲ ಮುಗೀತು. ಈಗ ಒಂದು ಸ್ವಲ್ಪ ಅದೇ ಕೆಲಸ, ಇದು ಇಲ್ಲೆಲ್ಲ ಹೊಲಿಗೆ ಹಾಕಾಗದೆ. ಆಮೇಲೆ ಇಲ್ಲಿ ನೋಡಿ ಇದೊಂದು ಥರದ್ದು ಮಾಡಬೇಕು. ಇದಕ್ಕೆ ಏನಂದರೆ ನನಗೆ ಹೆಸರು ಗೊತ್ತಿಲ್ಲ. ಸೊ ಇದೆರಡು ಮಾಡಾಗದೆ ನಿನ್ನೆ ರಾತ್ರಿ ಆಗೋಯ್ತು ಅಂತ ಇಷ್ಟೇ ಮಾಡಿಬಿಟ್ಟೆ ಅರ್ಧಕ್ಕೆ. ಇವತ್ತು ಮತ್ತೆ ರಾತ್ರಿಗೆ ಮಾಡಬೇಕು. ಹಾಗೆ ಇಲ್ಲೆಲ್ಲ ಸುಮಾರು ಕೆಲಸ ಎಲ್ಲ ಮುಗ್ದದೆ, ಒಂದು ಸಣ್ಣ ಕೆಲಸ ಇದೆ ಅಷ್ಟೇ ಈ ಬ್ಲೌಸಿಂದು. ಹಾಗೆ ನಿನ್ನೆನೇ ಒಂದು ಬ್ಲೌಸನ್ನು ಕಟ್ ಮಾಡಿ ಇಟ್ಟಿದ್ದೆ ನಾನು, ಅದನ್ನು ಹೊಲಿಬೇಕು ಈಗ. ಅದನ್ನು ಹೊಲಿಯುವ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಗೈಸ್, ಇವತ್ತಿಂದ ಫುಲ್ ಬ್ಯುಸಿನೇ ನಾನು. ಹಾಗೆ ಗೈಸ್, ನನಗಂತೂ ಒಂಚೂರು ಟೈಮ್ ಸಿಗ್ತಾ ಇಲ್ಲ, ಫುಲ್ ಬ್ಯುಸಿ, ಬಟ್ಟೆ ಹೊಲಿಯೋದು, ಆಮೇಲೆ ಮನೆ ಕೆಲಸ ಅದು ಇದು ಅಂತ. ಈಗ ಮತ್ತು ಸಾಂಬಾರು ಆದಮೇಲೆ ಕೊಟ್ಟಿಗೆನ ಕ್ಲೀನ್ ಮಾಡ್ಲಿಕ್ಕೆ ಹೋಗಬೇಕು, ಅದನ್ನು ಕೆಲಸ ಬೇರೆ ಹಾಗೆ ಇದೆ. ಸೊ ಇದನ್ನು ಮೇಂಟೈನ್ ಮಾಡ್ತಾ ಅದನ್ನು ಕೆಲಸ ಮಾಡಬೇಕು. ನಾನು ಅಷ್ಟೆಲ್ಲ ಬ್ಯುಸಿಯಾಗಿದ್ದರು ನಮ್ಮನೆ ಬೆಕ್ಕಿಗೆ ಮಾತ್ರ ನಿದ್ರೆನೇ ಮುಗೀತಿಲ್ಲ. ಹೆಂಗೆ ಬಿದ್ದಾನೆ ನೋಡಿ ನಮ್ಮನೆ ಡುಮ್ಮಣ್ಣ, ಹೊಟ್ಟೆ ಹೊತ್ತಕೊಂಡು ಬಿದ್ಕಣನೆ, ಯಾವ ಟೆನ್ಷನ್ ಇಲ್ಲ, ಎಷ್ಟು ಚಂದ ಮಾಡಿ ಮಲ್ಗನ್ ನೋಡಿ. ಮತ್ತೆ ಸಿಟ್ಟು ಸಿಟ್ಟು ಬಂತು, ಆ ಬಾಲ ಪಿಟಿ ಪಿಟಿ ಮಾಡ್ತಾ ಮತ್ತೆ. ಹಾಗೆ ನಂದಿನಿ ಮತ್ತು ವಾಣಿ ಅಲ್ಲಿದ್ದಾರೆ, ಅವರಿಗೆ ಹೊಟ್ಟೆಗೆ ಒಂದು ಸ್ವಲ್ಪ ಹಾಕಿದೆ, ಈಗ ಎಲ್ಲ ತಿಂದು ಖಾಲಿ ಮಾಡ್ಕೊಂಡಾರೆ. ಈಗ ಕೊಟ್ಟಿಗೆನ ಕ್ಲೀನ್ ಮಾಡ್ಕೊಂಡೆ ಹಾಕುವ ಅಂತ ವೇಟ್ ಮಾಡ್ತಾ ಇದ್ದೆ. ಇದು ಸಾಂಬಾರು ಅದು ಕಾಳು ಬೇಯ್ತಾನೆ ಇಲ್ಲ, ಸುಮಾರು ಹೊತ್ತಾಯಿತು. ಸೊ ಹೆಸರು ಕಾಳನ್ನು ಇಟ್ಟಿದೆ, ಅದು ಬೇಯ್ಬೋದು ಈಗ ಒಂದು ಸ್ವಲ್ಪ ಹೊತ್ತು. ಅದು ಬೇಯೋಷ್ಟ್ರೊಳಗೆ ಒಂದು ಸ್ವಲ್ಪ ಬಟ್ಟೆಯನ್ನು ಹೊಲಿಬೇಕು ಗೈಸ್. ಈ ಹೆಸರು ಕಾಳು ಏನು ಕ್ವಾಟ್ಲೆ ಕೊಡ್ತು ಅಂತ ಹೇಳಿದರೆ ನನಗೆ ಸುಮಾರು ಹೊತ್ತಾಯಿತು ನಾನು ಬೇಯಿಸ್ಲಿಕ್ಕಿತ್ತು, ಬೇಯಲೇಲಾಗಿತ್ತು. ಈಗ ಫೈನಲಿ ಬೆಂದದೆ ಗೈಸ್. ಗೈಸ್, ಇದನ್ನು ನಾನು ರಾತ್ರಿನೇ ನೆನೆಸ್ಲಿಕ್ಕೆ ಹಾಕಬೇಕಿತ್ತು, ನನಗೆ ನೆನಪೇ ಇರಲಿಲ್ಲ. ಹಾಗಾಗಿ ಬೆಳಿಗ್ಗೆ ನೆನೆಸ್ಲಿಕ್ಕೆ ಹಾಕಿದೆ, ಅದಕ್ಕೆ ಬೇಯಲೇ ಇಲ್ಲ ಗೈಸು. ಈ ಹೆಸರು ಕಾಳು ಬೇಯಿಸೋದು ಮಾತ್ರ ಬೇಡ, ನಾವು ಮತ್ತೆ ಒಲೇಲಿ ಮಾಡೋದಲ್ಲ, ಒಲೆನೂ ಕತ್ತಬೇಕು ಒಂದು ಕಡೆ. ಇದು ತರಕಾರಿಯನ್ನು ಕೊಚ್ಚಿ ಹಾಕಬೇಕು. ತರಕಾರಿ ಬೇಗ ಬೇಯ್ತದೆ, ಅದೇನು ದೊಡ್ಡ ಟೆನ್ಷನ್ ಇಲ್ಲ. ಸೊ ಅದೊಂದು ಕೆಲಸ ಮಾಡುವ ಈಗ.